ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಬೋರೇಶ್ ಅಂತ.
ಹಾಂ
ನಾವು ಕರೆಕಾಟ್ಲಟ್ಟಿ ಗ್ರಾಮ, ನನ್ನಿವಾಳ ಗ್ರಾಮ ಪಂಚಾಯತಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಇಂದ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಊರಲ್ಲಿ ಸಾಕಷ್ಟು ಸೌಲಭ್ಯಗಳು ಸೌಲಭ್ಯಗಳು ಸರಿ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಹೋಗಿ ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ ಕೇಳಿದ್ರು ಅಲ್ಲಿ ನೀಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಯಾವುದೇ ತರ ರೆಸ್ಪಾನ್ಸ್ ಸಿಗ್ತಾ ಇಲ್ಲ.
ಹ್ಞೂ
ಸೊ ಅದಕ್ಕೆ ನಾವು ಮೇಲ್ ಮೇಲಧಿಕಾರಿಗಳಿಗೋಸ್ಕರ ಮನವಿ ಮಾಡೋದಕ್ಕೋಸ್ಕರ ಬೇರೆ ಕೆ ಆರ್ ಎಸ್ ಪಕ್ಷದವ್ರನ್ನ ಕರೆಸ್ಬಿಟ್ಟು ಅವ್ರ ಮೂಲಕ ಬೇರೆಯವ್ರಿಗೆ ತಿಳಿಸ್ಲಿಕ್ಕೆ, ದೊಡ್ಡ ಅಧಿಕಾರಿಗಳು ತಿಳಿಸ್ಬೇಕಂತ ನಾವು ಅವ್ರನ್ನ ಕರೆಸಿ ಅವ್ರ ಮೂಲಕ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ಕರ್ಸಿದೀವಿ.
ಹ್ಞೂ
ಇಲ್ಲಿ ನಮ್ಮ ಊರಲ್ಲಿ ಚರಂಡಿ ಸಮಸ್ಯೆ ಇಲ್ಲ, ಚರಂಡಿ ಸಮಸ್ಯೆ, ನೀರ್ ಕುಡಿಯೋ ನೀರೇ ಇಲ್ಲ. ಒಂದೂವರೆ ತಿಂಗಳಿಂದ ಕುಡಿಯಕ್ ನೀರೇ ಇಲ್ಲ.
ಹ್ಞೂ
ಆ ನೀರ್ ಬಂದ್ರುನು ಹುಳ, ರೆಡ್ ಕೆಂಪಗಿರುತ್ತ ನೀರು, ಕುಡಿಯಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಅದು ಇಲ್ಲಿಂದ ಮೂರ್ ನಾಲ್ಕು ಕಿಲೋಮೀಟರ್ ಹೊಲಗಳಿಗೆ ಚಾಲ್ ಮಾಡಿದಾಗ ಒಂದ್ ದಿನಕ್ಕೆ ಯಾವಾಗ ನೈಟ್ ಯಾವಾಗ ಒಂದ್ ಕರೆಂಟ್ ಕೊಡ್ತಾರೆ, ಅವಾಗ ಹೋಗಿ ಮೂರ್ ಎರಡ್ ಮೂರ್ ಕಿಲೋಮೀಟರ್ ಇಂದ ಹೋಗಿ ಹೊತ್ಕೊಂಡ್ ಬರ್ಬೇಕು ನೀರು.
ಹ್ಞೂ ಹ್ಞೂ
ಹೊಲಗಳಿಂದ ಕೊಡಗಳು ಹೆಣ್ಮಕ್ಳು ತರ್ಬೇಕು, ಕೂಲಿ ಹೋಗಿ ಬರ್ತಾರೆ. ಅವಾಗ ಮದ್ ನೋಡಿ ಅಡಿಗೆ ಮಾಡೋದಕ್ ನೀರ್ ಇರೋದಿಲ್ಲ. ಮತ್ತೆ ಮಳೆ ಗಿಳೆ ಏನಾದ್ರು ಬಂದಾಗ ಇದು ಕರೆಂಟ್ ಇದ್ದ ಕರೆಂಟ್ ಇದ್ರೆ ಬಲ್ಪ್ಗಳಿರಲ್ಲ. ಮತ್ತೆ ಚರಂಡಿನೇ ನೀಟಾಗಿಲ್ಲ. ಚರಂಡಿ ಎಲ್ಲಂದ್ರೆ ಎಲ್ಲ ಕಿತ್ಕೊಂಡಿದ್ದಾವೆ. ಒಂದ್ ಚರಂಡಿಯಿಂದ ಯಾರಾದ್ರೂ ಒಬ್ಬ ಮಕ್ಳು, ಚಿಕ್ಕ ಮಕ್ಳು ಯಾರಾದ್ರೂ ಚರಂಡಿ ಆ ಕಡೆಯಿಂದ ಈ ಕಡೆ ಮನೆಗೆ ಹೋಗ್ಬೇಕಂದ್ರುನು ದಾಟಕ್ಕೆ ಒಂದು ಕಲ್ಲಿಲ್ಲ, ಒಂದು ಇಲ್ಲ, ಏನೇ ಇಲ್ಲ, ಡಕ್ಕುಗಳೇ ಇಲ್ಲ ಸರಿಯಾಗಿ, ದಾರಿಗಳು ಸರಿಯಾಗಿಲ್ಲ, ನೀರು ಕುಡಿಯೋ ನೀರ್ ವ್ಯವಸ್ಥೆನೂ ಸರಿ ಇಲ್ಲ.
ಹ್ಞೂ
ಈ ತರ ಬಹಳ ಸಮಸ್ಯೆ ಇದೆ ಸರ್.
ಅಲ್ಲ, ಈ ನಿಮ್ಮ ನಿಮ್ಮ ಕೆರೆಕಾಟ್ಲೆಟ್ಟಲ್ಲಿ ನಿಮ್ಮ ನಂಬರ್ ಎಷ್ಟಿದೆ?
ಹಾ ಸರ್, ಮೆಂಬರ್ಗಳು ಪಂಚಾಯತಿ ಮೆಂಬರ್ ಇಬ್ರು ಇದಾರೆ ಸರ್.
ನಂಬರ್, ಪಂಚಾಯತಿ ನಂಬರ್.
ಅವರು ಹೋಗಿ ಕೇಳ್ತಾರೆ ಪಂಚಾಯತಿಯಲ್ಲಿ.
ಹಾಂ ಸರ್.
ಪಂಚಾಯತಿಯಲ್ಲಿ ಯಾವ್ದೇ ರೆಸ್ಪಾನ್ಸ್ ಬರ್ಲಿಲ್ಲ ಅಂದ್ರೆ ಅವ್ರ ಏನ್ ಮಾಡ್ತಾರೆ ಹೇಳಿ?
ಈ ಕಡೆ development officer panchayat P D O ಬಂದಿಲ್ಲ?
ಹಾ, ಇಲ್ಲ ಸರ್, ಬಂದಿಲ್ಲ.
ನೀವು ಇದಕ್ಕಿಂತ ಇಂಚೆ ಏನನ್ನ ಮನವಿ ಕೊಟ್ಟಿದ್ರಾ?
ಏನು ಕೊಟ್ಟಿದ್ದೀವಿ ಸರ್ ಬಹಳ ಸಲ, ಬಟ್ ಅವ್ರೇನು ಬಂದು ಊರಿಗೆ ಬಂದು ಯಾವತ್ತೂ ಸಮಸ್ಯೆ ನೋಡಿಲ್ಲ.
ಇದು ಈ ಕಡೆ ನಿಮ್ಮ ಶಾಸಕರು ಶಾಸಕರು ಬಂದು ನೋಡಿಲ್ಲ.
ಇಲ್ಲ ಸರ್.
ಒಂದು ಹದಿನೈದು ವರ್ಷದಿಂದ ಬಂದಿಲ್ಲ.
ಮತ್ತೆ ಓಟ್ ಓಟ್ ಹಾಕಿಸ್ಕೊಂಡು ಅಷ್ಟೇ, ಮತ್ತೆ ಈ ಕಡೆ ಯಾರು ತಿರುಗಿ ನೋಡಿಲ್ಲ, ಯಾರು
ಹಾ ಸರ್, ಯಾರು
ಇಲ್ಲ
ಇಲ್ಲಿ ರಾಜಕ ರಾಜಕಾರಣಿಗಳು.
ಇಲ್ಲ.
ಇಲ್ಲ ಇಲ್ಲ.
ಮತ್ತೆ ಈ ಕಡೆ ನಿಮ್ಮ ಭಾಗದಲ್ಲಿ ಇಲ್ಲ ಈ ರೀಕಂತ ನಂಬರ್ಗಳು ಏನಿದಾರೋ ಓಟ್ ಹಾಕಿದ್ರ ಅವ್ರ ಹತ್ರ ನೀವು ಯಾವತ್ತೂ ಕೇಳಿಲ್ಲ ಹೋಗಿ?
ಹಾ,
ಹೇಳಿದ್ವಿ ಸರ್,
ಕೇಳಿದ್ವಿ ಸರ್, ಅವರು ಹೋಗಿ ಕೇಳ್ತಾರ ಅಲ್ಲಿ.
ಹಾಂ ಹಾಂ
ಆದ್ರೂನು ಅವರು ಅಲ್ಲಿ ರೆಸ್ಪಾನ್ಸ್ ಮಾಡ್ದಿದ್ ಪಾಪ ಅವ್ರ ಏನ್ ಮಾಡ್ತಾರೆ ಸರ್?
ಹಾಂ ಹಾಂ ಅಲ್ಲ, ರೆಸ್ಪಾನ್ಸಿಬಲ್ ಅವರು ಜ ಜನಪ್ರತಿನಿಧಿ ಅಲ್ಲ, ಅವ್ರು ಮಾಡ್ಬೇಕಾಗ್ತೈತಲ್ಲ.
ಮಾಡ್ತಾ ಇದೀವಿ ನಾವು, ರೆಸ್ಪಾನ್ಸ್ ಮಾಡ್ತಾ ಇದೀವಿ, ಅವರು ಇದು ಮಾಡಂಗಿಲ್ಲ ಅಂತ ಹೇಳ್ತಾ ಇದಾರೆ ಸರ್ ಅವರು.
ಹಾಂ ಹಾಂ ನಿಮ್ಮ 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 ಇಲ್ಲಿ ನಿಮ್ಮ ಕೆರೆಕಾಟ್ಲೆಟ್ಟಲ್ಲಿ ಆ ಚರಂಡಿ ಕ್ಲೀನ್ ಮಾಡೋಕ್ಕೆ ಯಾರು ಇವರಿಲ್ಲ, ಜವಾನರು ಆ ಥರ?
ಇವ್ರು ಇದಾರೆ, ವಾಟರ್ ಮ್ಯಾನ್ ಇದ್ದಾರೆ.
ವಾಟರ್ ಮ್ಯಾನ್ ಅಂದ್ರೆ ನೀರು ನೀರು ಮತ್ತೆ ಇದು ಕ್ಲೀನಿಂಗ್ ಮಾಡೋರು ಯಾರು ಜವಾನ್ರಿಲ್ಲ?
ಕ್ಲೀನಿಂಗ್ ಮಾಡೋರು ಯಾರು ಗೊತ್ತಿಲ್ಲ ಸರ್.
ಮತ್ತೆ ಎಷ್ಟು ವರ್ಷದಿಂದ ಈ ಥರ ಇದೆ ಚರಂಡಿ ಇದು?
ನೋಡ್ರಿ ಸರ್, ನೀನು ಒಂದು ಒಂದು ಹತ್ತು ಒಂದು ಎರಡು ಮೂರು ವರ್ಷ ಆಗೈತೆ ಅದು ಕ್ಲೀನ್ ಮಾಡಿ.
ಹ್ಞೂ ಹ್ಞೂ ಮತ್ತೆ ಈ ಎರಡು ಮೂರು ವರ್ಷದಿಂದ ಯಾವಾಗ ಕ್ಲೀನ್ ಮಾಡಿಲ್ಲ ಇದು?
ಹಾಂ, ಎಲ್ಲಿ ಮಾಡಿದಾರೆ ಸರ್? ನೋಡಿ, ನೀರು ನೋಡಿದ್ರೆ ತುಂಬ ಹಂಗೆ ಐತಲ್ಲ.
ಒಂದು ಬಸ್ ಸ್ಟ್ಯಾಂಡ್ ಸರಿ ಇಲ್ಲ. ಯಾವ್ದಾದ್ರು ಪ್ರಯಾಣಿಕರು ಬಂದಾಗ ಎಲ್ಲಾದ್ರೂ ಊರಿಗೆ ಬಂದು ಅಲ್ಲೆಲ್ಲಾದ್ರೂ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಳೋಣ ಅಂದ್ರೆ ಬಸ್ ಸ್ಟ್ಯಾಂಡ್ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಅಲ್ಲೋಗಿ ನಿಂತ್ಕೊಳಕ್ಕೂ ಜಾಗ ಇಲ್ಲ, ಗಿಡ ಎಲ್ಲ ಬೆಳೆದ್ಬಿಟ್ಟಿದಾವೆ.
ಇವಾಗ
ಆ ಸ್ಕೂಲಿಗೆ ಚಿಕ್ಕ ಮಕ್ಳು ಆ ಕಡೆ ಹುಳ ಏನಾದ್ರು ಹಾವು ಅವು ಬರ್ತಾವ ಅಂತ ಹೇಳಿ ಒಂದು ಕಾಂಪೌಂಡ್ ಮಾಡಿಸ್ಕೊಡ್ರಿ ಅಂದ್ರೆ ಆ ಕಾಂಪೌಂಡು ಸರಿ ಮಾಡ್ತಿಲ್ಲ, ಮಾಡ್ತಾ ಇಲ್ಲ. ಕಾಂಪೌಂಡ್ ಅದು ಇನ್ನೂ ಆಗ್ತಾ ಇಲ್ಲ.
ಇವಾಗ ನಿಮ್ಮ ಇಲ್ಲಿ ನಿಮ್ಮ ಯಾರು ಮತ್ತೆ ಇವರ ಇವರ ಜನ ಜನ ಶಾಸಕರು ಯಾರು ನಿಮಗೆ ಫಂಡ್ಸ್ ಇಲ್ಲ ಇಲ್ಲಿ.
ಇಲ್ಲ ಸರ್.
ಹಂಗಾಗಿ ನೀವು ನಮ್ಮ ಕೆ ಆರ್ ಎಸ್ ಹೇಳಿ.
ಹಾ, ಕೆ ಆರ್ ಎಸ್ ಪಕ್ಷದವ್ರನ್ನ ಕರ್ಸ್ಬಿಟ್ಟು ಅವರಿಂದ ಮೇಲ್ ಅಧಿಕಾರಿಗಳಿಗೆ ವಿಷಯ ತಲುಪ್ ತಲುಪ್ಲಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೊಳ್ಳೋದಕ್ಕೆ ಕರ್ತೀವಿ.
ಹಾಂ, ಹೌದು.